Good afternoon friends, ಇವತ್ತಿನ ಪ್ರಚಲಿತ ಘಟನೆಗಳು ಪ್ರಜಾವಾಣಿ, ವಿಜಯವಾಣಿ ಮತ್ತೆ ವಿದ್ಯಾರ್ಥಿ ಮಿತ್ರ ಪೇಪರಲ್ಲಿ ಏನೇನು ಬಂದಿದೆ ಅಂತ ನಾವು ಡಿಸ್ಕಸ್ ಮಾಡೋಣ. Let start. ಖಾಸಗಿ ವಲಯದ ಕಾರ್ಮಿಕರಿಗೆ ಅನ್ವಯ, ನಿವೃತ್ತಿ ವಯಸ್ಸು ಅರವತ್ತಕ್ಕೆ ಏರಿಕೆ. ಈ ಖಾಸಗಿ ವಲಯ ಅಂದ್ರೆ ಪ್ರೈವೇಟ್ ಸೆಕ್ಟರ್, ಅಲ್ಲಿ ಕೆಲಸ ಮಾಡ್ತಿರುವ ಕಾರ್ಮಿಕರಿಗೆ ಅವರ ನಿವೃತ್ತಿ ವಯಸ್ಸು, ರಿಟೈರ್ ವಯಸ್ಸು ಐವತ್ತೆಂಟಾಗಿತ್ತು, ಈಗ ಅದು ಅರವತ್ತಕ್ಕೆ ಏರಿಕೆಯನ್ನ ಮಾಡಲಾಗಿದೆ. ಮೊನ್ನೆ ತನ್ನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಎರಡ್ ಸಾವಿರದ ಹದಿನೇಳು ಮತ್ತು ಹದಿನೆಂಟನೇ ಸಾಲಿನ ಬಜೆಟ್ ಅನ್ನ ಮಂಡನೆ ಮಾಡಿದ್ರು ಸಿದ್ದರಾಮಯ್ಯ ಅವರು. ಅದರಲ್ಲಿ ಈ ಖಾಸಗಿ ವಲಯದಲ್ಲಿ ಕೆಲಸ ಮಾಡುವವರಿಗೆ ಅವರ ರಿಟೈರ್ ವಯಸ್ಸು ಐವತ್ತೆಂಟರಿಂದ ಅರವತ್ತಕ್ಕೆ ಏರಿಕೆ ಮಾಡಲಾಗಿದೆ ಅಂತ ಪ್ರಸ್ತಾವನೆ ಮಾಡಿದ್ದಾರೆ ಅದರಲ್ಲಿ. ಅದೇ ರೀತಿ ಈ ಏನು ಸಂಸ್ಥೆಗಳು ಇರ್ಬೋದು ಅಥವಾ ಯಾವುದೇ ಒಂದು ವಾಣಿಜ್ಯ ಸಂಸ್ಥೆ ಇರ್ಬೋದು, ಕೈಗಾರಿಕೆ ಸಂಸ್ಥೆ ಇರ್ಬೋದು, ಉದ್ದಿಮೆ ಸಂಸ್ಥೆ ಇರ್ಬೋದು ಅಥವಾ ತಯಾರಿಕೆ ಘಟಕ ಸಂಸ್ಥೆ ಇರ್ಬೋದು, ಅಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ನೌಕರರಿದ್ರೆ ಅವರಿಗೆ ಅವರ ರಿಟೈರ್ ವಯಸ್ಸು ಐವತ್ತೆಂಟರಿಂದ ಈಗ ಅರವತ್ತು, ಅಂದ್ರೆ ಮೊದಲು ಐವತ್ತೆಂಟಿತ್ತು, ಈಗ ಅರವತ್ತಕ್ಕೆ ಮಾಡಲಾಗಿದೆ. ಈ ಒಂದು ನಿಯಮ ಹತ್ತೊಂಬತ್ತು ನೂರ ಅರವತ್ತೊಂದರ ಕರ್ನಾಟಕ ಔದ್ಯೋಗಿಕ ಉದ್ಯೋಗಗಳ ನಿಯಮಾವಳಿಯ ಪ್ರಕಾರ ಈ ತಿದ್ದುಪಡಿಯನ್ನು ತಂದು ಈ ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಿರುವ ಕಾರ್ಮಿಕರಿಗೆ ಅವರ ನಿವೃತ್ತಿ ವಯಸ್ಸು ಐವತ್ತೆಂಟರಿಂದ ಅರವತ್ತಕ್ಕೆ ಏರಿಕೆಯನ್ನು ಮಾಡಲಾಗಿದೆ. ಐಸಿಸಿ ಮುಖ್ಯಸ್ಥರಾಗಿ ಶಶಾಂಕ್ ಮುಂದುವರಿಕೆ. ಶಶಾಂಕ್ ಮನೋಹರ್ ಇವರು ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಮುಖ್ಯಸ್ಥರಾಗಿದ್ದರು. ಆದರೆ ಇತ್ತೀಚೆಗೆ ಇವರು ವೈಯಕ್ತಿಕ ಕಾರಣಗಳಿಂದ ಅವರು ರಾಜೀನಾಮೆಯನ್ನ ಕೊಟ್ಟಿದ್ರು. ಆದರೆ ಈಗ ಈ ಒಂದು ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಸದಸ್ಯರು ಅವರಿಗೆ ಒಂದು ಮನವಿಯನ್ನ ಇಟ್ಟಿದ್ದಾರೆ. ಏನಂದ್ರೆ, ಇನ್ನು ಹೊಸಬ್ರು ಈ ಒಂದು ಮುಖ್ಯಸ್ಥಕ್ಕೆ, ಈ ಒಂದು ಐಸಿಸಿ ಮುಖ್ಯಸ್ಥರಾಗಿ ನೇಮಕ ಮಾಡುವವರೆಗೆ ನೀವೇ ಮುಖ್ಯಸ್ಥರ ಮುಖ್ಯ ಮುಖ್ಯಸ್ಥರಾಗಿ ಮುಂದುವರಿಸಿ ಅಂತ ಮಂಡಳಿಯ ಸದಸ್ಯರು ಹೇಳಿದರು. ಹಾಗಾಗಿ ಈಗ ಶಶಾಂಕ್ ಅವರು ಈ ಐಸಿಸಿ ಮುಖ್ಯಸ್ಥರಾಗಿ ಕೆಲವು ದಿವಸಗಳವರೆಗೆ ಮುಂದುವರಿಕೆಯನ್ನ ಮಾಡ್ತಾರೆ, ಅಂದ್ರೆ ಕಂಟಿನ್ಯೂನ ಮಾಡ್ತಾರೆ. ಶರಾವತಿ ವಿದ್ಯುತ್ ಸ್ಥಾವರ ಆಧುನೀಕರಣಕ್ಕೆ ಎಬಿಬಿಗೆ ಪ್ರಶಸ್ತಿ. ನಮ್ಮ ಭಾರತದ ಕಂಪನಿಯಾದ ಎಬಿಬಿ ಇವರು ಕೇವಲ ಆರು ತಿಂಗಳಲ್ಲಿ ಈ ಶರಾವತಿ ವಿದ್ಯುತ್ ಸ್ಥಾವರದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿ ನವೀಕರಣವನ್ನು ಮಾಡಿದರೆ, ಆಧುನೀಕರಣವನ್ನು ಮಾಡಿದರೆ. ಹಾಗಾಗಿ ಈ ಎಬಿಬಿ ಕಂಪನಿಗೆ ಇಂಡಿಯಾ ಸ್ಮಾರ್ಟ್ ಗ್ರಿಡ್ ಫೌಂಡೇಶನ್ ಅವರು ಅನ್ವೇಷಣಾ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಈ ಶರಾವತಿ ಜಲವಿದ್ಯುತ್ ಏನು ಸ್ಥಾವರದಲ್ಲಿ ನಮ್ಮ ಕರ್ನಾಟಕ ವಿದ್ಯುತ್ ನಿಗಮದ ಶೇಕಡ ಇಪ್ಪತ್ತೈದರಷ್ಟು ವಿದ್ಯುತ್ ಉತ್ಪಾದನೆಯ ಒಂದು ಪಾಲನ್ನ ಹೊಂದಿದೆ ಅಂತೆ. ಆರ್ ಟಿ ಇ ತಿದ್ದುಪಡಿಗೆ ಕೇಂದ್ರ ಸಂಪುಟ ಒಪ್ಪಿಗೆ. ಶಿಕ್ಷಣ ಹಕ್ಕು ಕಾಯ್ದೆ ಎರಡ್ ಸಾವಿರದ ಒಂಬತ್ತು ಇದರ ಪ್ರಕಾರ ಆರರಿಂದ ಹದಿನಾಲ್ಕು ವರ್ಷದ ಪ್ರತಿ ಮಗುವಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಂತ ಮಾಡಿತ್ತು ಈ ಒಂದು ಶಿಕ್ಷಣ ಹಕ್ಕು ಕಾಯ್ದೆ ಎರಡ್ ಸಾವಿರದ ಒಂಬತ್ತರ ಮುಖಾಂತರ.
ಈಗ ಈ ಶಿಕ್ಷಣ ಹಕ್ಕು ಕಾಯ್ದೆ ಎರಡ್ ಸಾವಿರದ ಒಂಬತ್ತನ ತಿದ್ದುಪಡಿ ಮಾಡೋಗೋಸ್ಕರ ಕೇಂದ್ರ ಸಚಿವ ಸಂಪುಟದವರು ಅನುಮೋದನೆಯನ್ನ ನೀಡಿದ್ದಾರೆ. ಇದರ ಮುಖಾಂತರ ಈ ಶಿಕ್ಷಣ ಪ್ರಾಧಿಕಾರದ ಶಿಫಾರಸಿನ ಮೇರೆಗೆ ಅವರ ಅನುಸಾರ ಪ್ರಕಾರ ಪ್ರಾಥಮಿಕ ಶಾಲಾ ಶಿಕ್ಷಕರು ಕನಿಷ್ಠ ಅರ್ಹತೆಯನ್ನ ಹೊಂದಿರಬೇಕು. ಆ ಕನಿಷ್ಠ ಅರ್ಹತೆಯನ್ನ ಪಡೆಯಲು ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಅವಧಿಯನ್ನ ವಿಸ್ತರಣೆಯನ್ನ ಮಾಡಲಾಗಿದೆ ಅಂತೆ. ಈ ಎರಡ್ ಸಾವಿರದ ಹತ್ತೊಂಬತ್ತರ ಒಳಗೆ ಪ್ರಾಥಮಿಕ ಶಾಲಾ ಶಿಕ್ಷಕರು ಕನಿಷ್ಠ ಅರ್ಹತೆಯನ್ನ ಪಡ್ಕೊಳ್ಬೇಕು. ಕನಿಷ್ಠ ಅರ್ಹತೆಯನ್ನ ಪಡೆದುಕೊಂಡರೆ ಅವರ ಬೋಧನಾ ವಿಧಾನ ಸುಧಾರಿಸುತ್ತೆ. ಬೋಧನಾ ವಿಧಾನ ಸುಧಾರಿಸಿದ ಮೂಲಕ ಮಕ್ಕಳ ಕಲಿಕಾ ಮಟ್ಟನು ಸುಧಾರಿಸುತ್ತೆ. ಹಾಗಾಗಿ ಈ ಒಂದು ಆರ್ ಟಿ ತಿದ್ದುಪಡಿಗೆ ಕೇಂದ್ರ ಸಂಪುಟ ಅನುಮೋದನೆಯನ್ನ ನೀಡಿದೆ. ಸಂಜ್ಞಾ ಭಾಷೆಗೆ ಮೊದಲ ನಿಘಂಟು. ಈ ಕೇಂದ್ರ ಸರ್ಕಾರದವರು ಶೀಘ್ರದಲ್ಲೇ ದೇಶದ ಮೊದಲ ಭಾರತೀಯ ಸಂಜ್ಞಾ ಭಾಷಾ ನಿಘಂಟು ಬಿಡುಗಡೆ ಮಾಡಲಿದೆ ಅಂತೆ. ಈ ಒಂದು ನಿಘಂಟು ಕಿವಿ ಯಾರಿಗೆ ಕೇಳುವುದಿಲ್ಲ ಮತ್ತೆ ಮಾತನಾಡಕ್ಕೂ ಬರೋದಿಲ್ಲ ಅಂತ ಜನರಿಗೆ ಈ ನಿಘಂಟು ಬಹಳ ಉಪಯುಕ್ತವಾಗಿದೆ. ಯಾಕಂದ್ರೆ ಈ ನಿಘಂಟು ಮುದ್ರಣದಲ್ಲಿರುತ್ತೆ ಹಾಗೂ ವಿಡಿಯೋ ರೂಪದಲ್ಲೂ ಇರುತ್ತೆ. ಹಾಗಾಗಿ ಯಾರಿಗೆ ಮಾತು ಬರುವುದಿಲ್ಲ, ಯಾರಿಗೆ ಕಿವಿ ಕೇಳುವುದಿಲ್ಲ ಅವರು ಈ ನಿಘಂಟ ನಿಘಂಟನ್ನು ಸುಲಭವಾಗಿ ಬಳಸಬಹುದು. ಈ ನಿಘಂಟನ್ನ ಭಾರತೀಯ ಸಂಜ್ಞಾ ಭಾಷಾ ಸಂಶೋಧನೆ ಮತ್ತು ತರಬೇತಿ ಕೇಂದ್ರ ಇವರು ಅಭಿವೃದ್ಧಿ ಪಡಿಸಿದಾರಂತೆ. ಇನ್ನೇನು ಶೀಘ್ರದಲ್ಲೇ ಈ ಕೇಂದ್ರ ಸರ್ಕಾರ ಈ ಭಾರತೀಯ ಸಂಜ್ಞಾ ಭಾಷಾ ನಿಘಂಟನ್ನ ಬಿಡುಗಡೆ ಮಾಡಲಿದೆ ಅಂತೆ. ಕಾಳಧನಿಕರಿಗಿತ್ತ ಗಡುವು ಮುಕ್ತಾಯಕ್ಕೆ ದಿನಗಣನೆ. ಈ ಕಾಳಧನಿಕರಂದ್ರೆ ಕಪ್ಪು ಹಣ ಹೊಂದಿದವರು. ಕಪ್ಪು ಹಣ ಯಾರು ಹೊಂದಿದರೆ ಅವರ ಹಣವನ್ನ ಘೋಷಿಸಲು, ಈ ಕಪ್ಪು ಹಣವನ್ನ ಘೋಷಿಸಲು ಕೇಂದ್ರ ಸರ್ಕಾರದವರು ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಅಂತ ಸ್ಟಾರ್ಟ್ ಮಾಡಿದೆ. ಈ ಯೋಜನೆ ಅಡಿ ಕಾಳಧನಿಕರು ತಮ್ಮ ಹಣವನ್ನ ಘೋಷಿಸಿ ಶೇಕಡ ನಲವತ್ತೊಂಬತ್ತು ಪಾಯಿಂಟ್ ತೊಂಬತ್ತರಷ್ಟು ತೆರಿಗೆಯನ್ನ ಪಾವತಿ ಮಾಡಬೇಕು. ಅದಕ್ಕೆ ಒಂದು ಸಮಯವನ್ನು ಕೊಡಲಾಗಿದೆ. ಆ ಸಮಯ ಮಾರ್ಚ್ ಮೂವತ್ತೊಂದು. ಅಂದ್ರೆ ಮಾರ್ಚ್ ಮೂವತ್ತೊಂದರೊಳಗೆ ಕಾಳಧನಿಕರು ತಮ್ಮ ಕಪ್ಪು ಹಣವನ್ನು ಘೋಷಿಸಿ ಶೇಕಡ ನಲವತ್ತೊಂಬತ್ತು ಪಾಯಿಂಟ್ ತೊಂಬತ್ತರಷ್ಟು ತೆರಿಗೆಯನ್ನ ಪಾವತಿಸಬೇಕಾಗುತ್ತೆ. ಒಂದು ವೇಳೆ ಇವರು ಈ ಮಾರ್ಚ್ ಮೂವತ್ತೊಂದರೊಳಗೆ ಕಾಳಧನಿಕರು ಹಣವನ್ನು ಪಾವತಿ ಮಾಡಲಿಲ್ಲ ಅಂದ್ರೆ, ಹಣವನ್ನು ಘೋಷಿಸದೇ ಇಲ್ದಾಗ ಅವರಿಗೆ ಹೆಚ್ಚುವರಿ ತೆರಿಗೆಯನ್ನ ಪಾವತಿ ಮಾಡಬೇಕಾಗುತ್ತೆ. ಅದರ ಜೊತೆಗೆ ಶಿಕ್ಷೆ ಕೂಡ ಅನುಭವಿಸಬೇಕಾಗುತ್ತೆ. ಒಂದು ವೇಳೆ ಈ ಕಾಳಧನಿಕರು ಹಣವನ್ನು ಘೋಷಿಸದೇ ಇಲ್ದಾಗ ಆ ಕಪ್ಪು ಹಣ ಲೆಕ್ಕ ಪರಿಶೋಧನೆ ಸಂದರ್ಭದಲ್ಲಿ ಸಿಕ್ಕಾಗ ಅಥವಾ ಪತ್ತೆಯಾದಾಗ ಅಂತ ಸಂದರ್ಭದಲ್ಲಿ ಅವರು ಶೇಕಡ ಎಂಬತ್ಮೂರು ಪಾಯಿಂಟ್ ಎರಡು ಐದು ತೆರಿಗೆಯನ್ನ ಪಾವತಿ ಮಾಡಬೇಕಾಗುತ್ತೆ. ಒಂದು ವೇಳೆ ತೆರಿಗೆ ಅಧಿಕಾರಿಗಳು ದಾಳಿ ಮಾಡಿದಾಗ ಈ ಘೋಷಿಸಿದ ಹಣದ ಬಗ್ಗೆ ಅವರು ಲೆಕ್ಕವನ್ನ ಕೊಟ್ಟಾಗ ಆವಾಗ ಈ ಕಾಳಧನಿಕರಿಗೆ ಶೇಕಡ ನೂರ ಏಳು ಪಾಯಿಂಟ್ ಎರಡು ಐದು ತೆರಿಗೆಯನ್ನ ವಿಧಿಸಲಾಗುತ್ತೆ. ಮತ್ತೆ ಈ ಕಾಳಧನಿಕರು ಹಣವನ್ನು ದಾಳಿ ಸಂದರ್ಭದಲ್ಲೂ ಕೂಡ ಬಹಿರಂಗಗೊಳಿಸದೇ ಇದ್ದಾಗ ಆವಾಗ ಶೇಕಡ ನೂರ ಮೂವತ್ತೇಳು ಪಾಯಿಂಟ್ ಎರಡು ಐದು ದಂಡವನ್ನ ವಿಧಿಸಲಾಗುತ್ತೆ. ಹಾಗಾಗಿ ಇವರಿಗೆ ಮಾರ್ಚ್ ಮೂವತ್ತೊಂದರ ಒಂದು ಕಡೆಯ ದಿನವನ್ನ ಕೊಡಲಾಗಿದೆ ಈ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆಯಲ್ಲಿ ಹಣವನ್ನ ಪಾವತಿ ಮಾಡಕ್ಕೆ. ಇಲ್ಲಾಂದ್ರೆ ಅವರಿಗೆ ಹೆಚ್ಚುವರಿ ಹಣ ಮತ್ತೆ ದಂಡ ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಈ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಡೀಟೇಲ್ ಆಗಿ ನಾವು ಇಲ್ಲಿ ತಿಳ್ಕೊಳ್ಳೋಣ.
ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ. ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಇದು ಕೇಂದ್ರ ಸರ್ಕಾರದ ಯೋಜನೆ. ಈ ಯೋಜನೆಯನ್ನ ಐದುನೂರು ಮತ್ತು ಸಾವಿರ ಮುಖಬೆಲೆಯ ನೋಟುಗಳ ಚಲಾವಣೆ ರದ್ದು ಮಾ ರದ್ದು ಆದ ಕೂಡಲೇ ಕೇಂದ್ರ ಸರ್ಕಾರವು ಈ ಯೋಜನೆಯನ್ನ ಜಾರಿಗೊಳಿಸಿದ್ರು. ಈ ಯೋಜನೆ ಮುಖಾಂತರ ಕಾಳಧನಿಕರು ಅಂದ್ರೆ ಕಪ್ಪು ಹಣ ಹೊಂದಿದವರು ಮತ್ತೆ ಯಾರು ಹಣಕ್ಕೆ ಯಾವ ಹಣಕ್ಕೆ ತೆರಿಗೆಯನ್ನ ಪಾವತಿ ಮಾಡಿಲ್ಲ ಅಂತ ಹಣವನ್ನ ಈ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಮುಖಾಂತರ ಹಣವನ್ನ ಪಾವತಿಯನ್ನ ಮಾಡಬಹುದು, ಡೆಪಾಸಿಟ್ ಅನ್ನ ಮಾಡಬಹುದು. ಒಂದು ವೇಳೆ ಅವರು ಡೆಪಾಸಿಟ್ ಮಾಡಿದಾಗ ಈ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಮುಖಾಂತರ ಅವರಿಗೆ ಶೇಕಡ ಮೂವತ್ತರಷ್ಟು ತೆರಿಗೆ, ಶೇಕಡ ಹತ್ತರಷ್ಟು ದಂಡ ಮತ್ತು ತೆರಿಗೆ ಮೇಲೆ ಶೇಕಡ ಮೂವತ್ಮೂರರಷ್ಟು ಹೆಚ್ಚುವರಿ ಸೆಸ್ ಸೇರಿ ಟೋಟಲ್ ಆಗಿ ಶೇಕಡ ಎಪ್ಪತ್ತೇಳು ಪಾಯಿಂಟ್ ಐದರಷ್ಟು ತೆರಿಗೆಯನ್ನ ವಿಧಿಸಲಾಗುತ್ತೆ. ಅದೇ ರೀತಿ ಈ ಅಘೋಷಿತ ಹಣ ಏನಿದೆ ಅಂದ್ರೆ ಕಪ್ಪು ಹಣ ಏನಿದೆ, ಆ ಕಪ್ಪು ಹಣದ ಶೇಕಡ ಇಪ್ಪತ್ತರ ಇಪ್ಪತ್ತೈದರಷ್ಟು ಭಾಗವನ್ನ ಭಾಗದ ಭಾಗವನ್ನ ಈ ಯೋಜನೆಯಡಿ ನಾಲ್ಕು ವರ್ಷಗಳ ಅವಧಿಗೆ ಠೇವಣಿಯನ್ನ ಇಡಬೇಕು ಆ ಕಾಳಧನಿಕರು. ಆ ಹಣಕ್ಕೆ ಯಾವುದೇ ಒಂದು ಬಡ್ಡಿ ದೊರೆಯುವುದಿಲ್ಲ. ಮತ್ತೆ ಈ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಮುಖಾಂತರ ಏನು ಹಣವನ್ನ ಸಂಗ್ರಹಣೆ ಆಗಿರುತ್ತೆ, ಆ ಹಣವನ್ನ ನೀರಾವರಿ ಯೋಜನೆ, ಮೂಲಸೌಕರ್ಯ, ಪ್ರಾಥಮಿಕ ಶಿಕ್ಷಣ, ವಸತಿ, ಶೌಚಾಲಯ ಮತ್ತೆ ಇತರ ಜೀವನಕ್ಕೆ ಉಪಯೋಗವಾಗುವ ಕೆಲಸಗಳಿಗೆ ಬಳಸಿಕೊಳ್ಳಲಾಗುತ್ತಂತ ಹೇಳಲಾಗಿದೆ. ಇದು ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ. ಮೂರನೇ ಅತಿ ದೊಡ್ಡ ಮಾರುತ ಸುರಂಗ, ವಿಂಡ್ ಟನಲ್ ಅಂತ ಕರೀತಾರೆ ಮಾರುತ ಸುರಂಗಕ್ಕೆ. ನಮ್ಮ ಜಗತ್ತಿನಲ್ಲಿ ಮೂರನೇ ಅತಿ ದೊಡ್ಡ ಮಾರುತ ಸುರಂಗವನ್ನ ನಮ್ಮ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋದವರು ನಿರ್ಮಾಣವನ್ನ ಮಾಡಿದಾರಂತೆ. ಇದನ್ನ ಕೇರಳದ ತಿರುವನಂತಪುರದಲ್ಲಿರುವ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರದಲ್ಲಿ ಈ ಮಾರುತ ಸುರಂಗವನ್ನ ನಿರ್ಮಾಣ ಮಾಡಲಾಗಿದೆ. ಇದರ ಸ್ಪೀಡು ಶಬ್ದದ ವೇಗಕ್ಕಿಂತ ಜಾಸ್ತಿ ಇದೆ ಅಂತೆ. ಆಮೇಲೆ ಜಗತ್ತಿನಲ್ಲಿ ಅತಿ ದೊಡ್ಡ ಮೊದಲನೇ ಮಾರುತ ಸುರಂಗವನ್ನ ಅಮೆರಿಕದವರು ನಿರ್ಮಾಣ ಮಾಡಿದ್ರು. ನೆಕ್ಸ್ಟ್ ಎರಡನೇ ಅತಿ ದೊಡ್ಡ ಮಾರುತ ಸುರಂಗವನ್ನ ರಷ್ಯಾದವರು ಮಾಡಿದ್ರು. ಈಗ ನಮ್ಮ ಭಾರತದವರು ಮೂರನೇ ಅತಿ ದೊಡ್ಡ ಮಾರುತ ಸುರಂಗವನ್ನ ನಿರ್ಮಾಣವನ್ನ ಮಾಡಿದ್ದಾರೆ. ಈ ವಿಂಟನಲ್ ಈ ವಿಂಟನಲ್ನ ಅದೊಂದು ಉದ್ದದ ಕೊಳವೆ, ಅದು ಎರಡು ಕಿಲೋಮೀಟರ್ ಉದ್ದದ ಕೊಳವೆ ಇದೆ ಇವರು ನಿರ್ಮಾಣ ಮಾಡಿದ್ದಾರೆ. ಅದು ಅದರಲ್ಲಿ ನಲವತ್ತೊಂದು ಎಲೆಕ್ಟ್ರಿಕ್ ಮೋಟಾರ್ಗಳಿದ್ದಾವೆ ಮತ್ತೆ ಇತರ ಮುನ್ನೂರ ಇಪ್ಪತ್ತು ವಿವಿಧ ಸಾಧನಗಳನ್ನ ಹೊಂದಿದೆ ಅಂತೆ. ಮತ್ತೆ ಇದ ಇದಕ್ಕೆ ಹತ್ತು ಕಿಲೋಮೀಟರ್ ಉದ್ದದ ವಿದ್ಯುತ್ ಕೇಬಲ್ ಸಂಪರ್ಕವನ್ನ ಕೊಡಲಾಗಿದೆ ಅಂತೆ. ಈ ಸುರಂಗ ಮಾರುತ ಅಂದ್ರೆ ಏನು, ವಿಂಡ್ ಟನಲ್ ಅಂದ್ರೆ ಇಲ್ಲಿ ತಿಳ್ಕೊಂಡ. ವಿಂಡ್ ಟನಲ್ ಅಂದ್ರೆ ಒಂದು ದೊಡ್ಡದಾಗಿ ಒಂದು ಟನಲ್ ಇರುತ್ತೆ, ಒಂದು ಕೊಳವೆ ಇರುತ್ತೆ, ಅದರಲ್ಲಿ ಅಧಿಕ ಒತ್ತಡದ ಗಾಳಿಯನ್ನ ಹಾಯಿಸ್ತಾರೆ. ಅಧಿಕ ಒತ್ತಡದ ಗಾಳಿಯನ್ನ ಹಾಯಿಸ್ ಕೂಡಲೇ ಅಲ್ಲಿ ಒಂದು ವಸ್ತುವನ್ನು ಚಲಾವಣೆ ಮಾಡಕ್ಕೆ ಬಿಡ್ತಾರೆ. ಆ ವಸ್ತುವನ್ನು ಚಲಾವಣೆ ಮಾಡಬೇಕಾದ್ರೆ ಈ ಗಾಳಿ ಏನ್ ಮಾಡುತ್ತೆ, ಅದಕ್ಕೆ ತಡ್ಡುತ್ತೆ, ಅಂದ್ರೆ ರೆಸಿಸ್ಟ್ ಮಾಡ್ತಾ ಇರುತ್ತೆ. ಸೊ ಆ ವಸ್ತು ಎಷ್ಟರ ಮಟ್ಟಿಗೆ ಅದರ ಸಾಮರ್ಥ್ಯ ಎಷ್ಟಿದೆ, ಆ ಒಂದು ಅಧಿಕ ಒತ್ತಡದ ಗಾಳಿಯನ್ನ ತಡೆದುಗೋಸ್ಕರ, ಆ ಸಾಮರ್ಥ್ಯವನ್ನು ಅಳೆದುಗೋಸ್ಕರ ಈ ಸುರಂಗ ಮಾರುತವನ್ನ ಯೂಸ್ ಮಾಡ್ತೀವಿ.
ಆಮೇಲೆ ಈ ಗಾಳಿ ಏನು ತಡಿತಾ ಇರುತ್ತೆ ಒಂದು ವಸ್ತು, ಆ ವಸ್ತುವಿನ ಹತ್ತಿರದಲ್ಲಿ ಆಸುಪಾಸಿನಲ್ಲಿ ಏನು ಗಾಳಿ ಇರುತ್ತಲ್ಲ ಅದರ ಗುಣಲಕ್ಷಣಗಳನ್ನ, ಅದರ ಗುಣಗಳನ್ನ ಅದರ ಗುಣಗಳನ್ನ ಪರೀಕ್ಷೆ ಮಾಡೋಕ್ಕೋಸ್ಕರನೂ ಸಹಿತ ಈ ಸುರಂಗ ಮಾರುತವನ್ನ ಯೂಸ್ ಮಾಡ್ತಾರೆ. ಅದನ್ನ ಇಂಗ್ಲಿಷ್ ನಲ್ಲಿ ಏರೋಡೈನಮಿಕ್ಸ್ ಅನ್ನ ಕರೀತಾರೆ. ಅಂದ್ರೆ ಏರೋಡೈನಮಿಕ್ಸ್ ಎಫೆಕ್ಟ್ಸ್ ಅಂದ್ರೆ ಒಂದು ವಸ್ತುವನ್ನ ಅಧಿಕ ಒತ್ತಡದಲ್ಲಿ ಹೋಗ್ತಾ ಇದ್ರೆ ಅದರ ಆ ವಸ್ತುವಿನ ಆಸುಪಾಸಿನಲ್ಲಿ ಏನು ಗಾಳಿ ಇರುತ್ತಲೆ ಆ ಗಾಳಿಯ ಒಂದು ಗುಣವನ್ನ ಅಧ್ಯಯನ ಮಾಡೋಕ್ಕೋಸ್ಕರ ಈ ಒಂದು ಸುರಂಗ ಮಾರ್ಗವನ್ನ ಯೂಸ್ ಮಾಡ್ತಾರೆ, ಸುರಂಗ ಮಾರುತವನ್ನ. ಮತ್ತೆ ಅದನ್ನ ಏರೋಡೈನಮಿಕ್ಸ್ ಎಫೆಕ್ಟ್ಸ್ ಅಂತ ಕರೀತಾರೆ. ಇಲ್ಲಿ ನಾನು ಚಿತ್ರದಲ್ಲಿ ನಿಮಗೆ ತೋರಿಸ್ತೀನಿ ಈ ವಿಂಡ್ ಟನಲ್ ಅಂದ್ರೆ. ನೋಡಿ, ವಿಂಡ್ ಟನಲ್ ಇದು ಕಂಪ್ಯೂಟರೈಸ್ಡ್, ಇದು ಒಂದು ಎಜುಕೇಶನ್ ಪರ್ಪಸ್ ಅಂದ್ರೆ ಸಣ್ಣದಾಗಿರುತ್ತೆ. ಈ ಇಂಜಿನಿಯರಿಂಗ್ ಕಾಲೇಜ್ನಲ್ಲೆಲ್ಲ ಇರುತ್ತೆ ಇದು ವಿಂಡ್ ಟನಲ್, ಈ ತರ ಇರುತ್ತೆ. ಈಗ ಆಕ್ಚುಲಿ ಇವರು ಎರಡು ಕಿಲೋಮೀಟರ್ ಉದ್ದ ಅಂದ್ರೆ ಅತಿ ದೊಡ್ಡದ ಕೊಳವೆಯನ್ನ ಇರುತ್ತೆ. ಇದು ಒಂದು ಸುರಂಗ ಮಾರುತ ಅವರು ನಿರ್ಮಾಣ ಮಾಡಿದ್ದು. ಇದು ಮೂರನೇ ಅತಿ ದೊಡ್ಡ ಸುರಂಗ ಮಾರ ಸುರಂಗ ಮಾರ್ಗ ಸುರಂಗ ಮಾರುತ ನಮ್ಮ ಜಗತ್ತಿನಲ್ಲಂತೆ. ಈ ತರ ಇರುತ್ತೆ. ಇಲ್ಲಿ ಒಂದು ವೆಹಿಕಲ್ ಅಥವಾ ಒಂದು ವಸ್ತುವನ್ನ ಇಲ್ಲಿ ಹಾಯಿಸಿದಾಗ, ಒಂದು ಅಧಿಕ ಒತ್ತಡದ ಗಾಳಿಯಲ್ಲಿ ಹಾಯಿಸಿದಾಗ ಅದರ ಆಸುಪಾಸಿನಲ್ಲಿ ಏನು ಗಾಳಿನ ಹೋಗುತ್ತೆ. ಮತ್ತೆ ಈ ಇಷ್ಟು ಅಧಿಕ ಒತ್ತಡದ ಗಾಳಿಗೆ ಈ ಒಂದು ವಸ್ತುವನ್ನು ಎಷ್ಟು ಸಾಮರ್ಥ್ಯ ಹೊಂದ್ಕೊಂಡಿದೆ ಅದನ್ನ ಆ ಗಾಳಿನ ತಡೆದಕ್ಕೆ ತಡೆದಕ್ಕೋಸ್ಕರ ಆ ಅದನ್ನ ಆ ಒಂದು ಸಾಮರ್ಥ್ಯವನ್ನ ಅಳಿದಕ್ಕೋಸ್ಕರ ಈ ವಿಂಡ್ ಟನಲ್ ಅನ್ನ ಯೂಸ್ ಮಾಡ್ತಾರೆ. ತಮಿಳು ಸಾಹಿತ್ಯಕ್ಕೆ ಮಿತ್ರನ್ ಕೊಡುಗೆ ಅಪಾರ. ತಮಿಳಿನ ಪ್ರಸಿದ್ಧ ಲೇಖಕರಾದ ಅಶೋಕ್ ಮಿತ್ರನ್ ಅವರ ನಿಧನವಾಗಿದೆ. ಇವರಿಗೆ ಜಗದೀಶ್ ತ್ಯಾಗರಾಜನ್ ಎಂಬ ಕಾವ್ಯನಾಮದಿಂದಲ ಹೆಸರುವಾಸಿಯಾಗಿದ್ದರು, ಪರಿಚಿತವಾಗಿದ್ದರು. ಇವರು ಹಲವಾರು ಸಣ್ಣ ಕಥೆಗಳನ್ನ ಬರೆದಿದ್ದಾರೆ. ಮತ್ತೆ ಇವರ ಸಣ್ಣ ಕಥೆಗಳು ಕನ್ನಡ, ಇಂಗ್ಲಿಷ್, ಹಿಂದಿ, ತೆಲುಗು, ಮಲಯಾಳಂ ಹಲವಾರು ಭಾಷೆಗಳಿಗೆ ಅನುವಾದಗೊಂಡಿವೆಂತೆ. ಇವರು ಹುಟ್ಟಿದ್ದು ಸಿಕಿಂದ್ರಾಬಾದ್ನಲ್ಲಿ. ಆಮೇಲೆ ಇವರು ಸಾಹಿತ್ಯದಲ್ಲಿ ತೊಡಗಿಕೊಂಡಿದ್ದರು. ಇವರ ಆಸಕ್ತಿ ಸಾಹಿತ್ಯದಲ್ಲಿತ್ತು. ಮತ್ತೆ ಇವರು the Illustrated Weekly of India ಮ್ಯಾಗಝಿನಲ್ಲಿ ಬರವಣಿಗೆಯನ್ನ ಮಾಡ್ತಾ ಇದ್ರಂತೆ. ಆಮೇಲೆ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಮೈ ಇಯರ್ಸ್ ವಿತ್ ಬಾಸ್ ಎಂಬ ಪುಸ್ತಕವನ್ನ ಬರೆದಿರಂತೆ. ಇವರಿಗೆ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಅಪ್ಪಾವಿನ್ ಸ್ನೇಹಿತರ್ ಎಂಬ ಸಣ್ಣ ಕಥೆಗಳ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ದೊರಕಿದೆಯಂತೆ. ಈಗ ಇವರ ನಿಧನವಾಗಿದೆ. ಓಕೆ, ಫಾರ್ಮುಲಾ ಒನ್ ರೇಸ್ ಋತುವಿಗೆ ಚಾಲನೆ. ಈ ಮೋಟಾರ್ ಸ್ಪೋರ್ಟ್ಸ್ ಕ್ರೀಡೆಗಳಲ್ಲಿ ಅತ್ಯಂತ ಪ್ರಮುಖ ಮತ್ತು ಪ್ರಖ್ಯಾತ ಪಡೆದಿರುವ ಫಾರ್ಮುಲಾ ಒನ್ ಕಾರ್ ರೇಸ್ ಇದನ್ನು ಈ ವರ್ಷದ ಎರಡ್ ಸಾವಿರದ ಹದಿನೇಳರ ಋತುವಿನ ಒಂದು ಫಾರ್ಮುಲಾ ಒನ್ ರೇಸ್ ಕ್ರೀಡೆ ಚಾಲನೆಯನ್ನ ಆಗಿದೆ. ಇದು ಜಗತ್ತಿನ ಇಪ್ಪತ್ತು ಸರ್ಕ್ಯೂಟ್ಗಳಲ್ಲಿ ಒಂಬತ್ತು ತಿಂಗಳ ಕಾಲ ನಡೆಯುವ ಈ ಒಂದು ಕಾರ್ ರೇಸ್ ಅಂತೆ. ಈ ಕ್ರೀಡೆಯಲ್ಲಿ ನಮ್ಮ ಭಾರತದ Sahara Force India F one team ಭಾಗವಹಿಸ್ತಾ ಇದೆ. ಅಲ್ಲಿ ಟೋಟಲ್ ಆಗಿ ಹತ್ತು ತಂಡಗಳಿವೆ. ಅದರಲ್ಲಿ ನಮ್ಮ ಭಾರತದ Sahara Force India F one team ಭಾಗವಹಿಸ್ತಾ ಇದೆ. ಇದು ವರ್ಷದ ಮೊದಲ ಎಫ್ ಒನ್ ಪ್ರಧಾನ ರೇಸ್ ಆಸ್ಟ್ರೇಲಿಯನ್ ಗ್ರ್ಯಾಂಡ್ ಪ್ರಿ ಅಂತೆ. ಇದು ನಾಳೆಯಿಂದ ನಡೆಯಲಿದೆ, ಮೆಲ್ಬೋರ್ನ್ನಲ್ಲಿ ನಾಳೆಯಿಂದ ನಡೆಯಲಿದೆ. ನಿನ್ನೆ ಚಾಲನೆಯನ್ನ ದೊರೆತಿದೆ ಇದಕ್ಕೆ.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ ವೆಬ್ಸೈಟ್ ಅಲ್ಲಿ ಹೋಗಿ ಅಲ್ಲಿ K P S C tutor ಅಂತ ನೀವು ಈ ಸರ್ಚ್ ಬಾಕ್ಸ್ ನಲ್ಲಿ ನೀವು ಟೈಪ್ ಮಾಡಿದ್ರೆ ನಿಮಗೆ K P S C tutor ಅಂತ ಒಂದು ಚಾನಲ್ ಬರುತ್ತೆ, ಈ ತರ ಪೇಜು. ಅಲ್ಲಿ ನಿಮ್ಮ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಸಬ್ಸ್ಕ್ರೈಬರ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ರಿ. ಅವಾಗ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರಿ. ಇದಕ್ಕೆ ಯಾವುದೇ ಒಂದು ಚಾರ್ಜ್ ಇಲ್ಲ. ಅದೇ ರೀತಿ ನಿಮಗೆ ಒಂದು ವೇಳೆ ಈ ಒಂದು ವಿಡಿಯೋದು ಪಿ ಡಿ ಎಫ್ ಬೇಕಾದ್ರೆ ನೀವು ನಾನು ಲಿಂಕ್ ಅನ್ನ ಈ ಒಂದು ವಿಡಿಯೋದ ಕಮೆಂಟ್ ಬಾಕ್ಸ್ ನಲ್ಲಿ ಕೊಟ್ಟಿದ್ದೀನಿ, ಮತ್ತೆ ಅದೇ ರೀತಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ನಾನು ಲಿಂಕ್ ಅನ್ನ ಕೊಟ್ಟಿದ್ದೀನಿ. ಅಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ಪಿ ಡಿ ಎಫ್ ಅನ್ನ ನಿಮಗೆ ದೊರೆಯುತ್ತೆ. ಅದೇ ರೀತಿ ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗ್ಬೋದು. ಅದಕ್ಕೆ ನಾನು ಇಲ್ಲಿ ಲಿಂಕ್ ಅನ್ನ ಕೊಟ್ಟಿದ್ದೀನಿ, K P S C tutor ಅಂತ. ಓಕೆ, ಅದೇ ರೀತಿ ನಿಮಗೆ ಈ ಫೇಸ್ಬುಕ್ ಅಲ್ಲಿನೂ ಕೂಡ ನಾನು ಪಿ ಡಿ ಎಫ್ ಅನ್ನ ಅಪ್ಲೋಡ್ ಮಾಡಿರ್ತೀನಿ. ಅಲ್ಲೂ ಸಹಿತ ಹೋಗಿ ನೀವು ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಈ ಫೇಸ್ಬುಕ್ ಅಲ್ಲಿ K P S C tutor ಅಂತ ನನ್ನ ಪೇಜ್ ಇದೆ, ಅಥವಾ ಇಲ್ಲಿ ಈ ಒಂದು K P S C tutor channel ಇದೆಯಲ್ಲ, ಇಲ್ಲಿ ನಿಮ್ಮ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಮೇಲೆ ಎಫ್ ಅಂತ ಒಂದು ಏನು ಫೇಸ್ಬುಕ್ ಸಿಂಬಲ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನನ್ನ K P S C tutor ಪೇಜ್ಗೆ ಹೋಗುತ್ತೆ. ಅಲ್ಲಿ ಕೂಡ ಸಹಿತ ನೀವು ಪಿ ಡಿ ಎಫ್ ಅನ್ನು ಅಲ್ಲಿಂದ ಸಹಿತ ಡೌನ್ಲೋಡ್ ಮಾಡ್ಕೋಬಹುದು. Okay, thank you, thank you so much.